Hello guys, welcome back to my new vlog. ನಾವು ಊರಿಗೆ ಹೋದ್ವಿ. ಬೆಳಿಗ್ಗೆ ಎದ್ದು ಅಕ್ಕನ ಮನೆಯಿಂದ ನಮ್ಮ ಮನೆಗೆ ಹೊರಟ್ವಿ. ಸೊ ನೆನ್ನೆ ವಿಡಿಯೋಸ್ ನೋಡಿರ್ತೀರ. ಇನ್ನು ನಾವು ಬೆಳಿಗ್ಗೆನೇ ಪೂಜೆ ಮಾಡಿಸ್ಬಿಡೋಣ ಅಂತ ದೇವಸ್ಥಾನಕ್ಕೆ ಬಂದ್ವಿ. ಯಾಕಂದರೆ ಸಂಜೆ ಮೇಲೆ ತೇರು ಎಳಿತಾರಂತೆ, ಫುಲ್ ರಶ್ ಇರುತ್ತಂತೆ. ಸೊ ನಾನು ನೋಡಿರಲಿಲ್ಲ ಇದನ್ನೆಲ್ಲ, ಫಸ್ಟ್ ಟೈಮ್ ಅಲ್ವಾ ಅಂತೇಳಿ. ಮತ್ತು ಈ ದೇವಸ್ಥಾನಕ್ಕೂ ಫಸ್ಟ್ ಟೈಮ್ ನಾನು ಬಂದಿದ್ದು. ಸೊ ಬೇಗ ಪೂಜೆ ಮಾಡಿಸ್ಬಿಟ್ರೆ ನಮಗೆ ಅಷ್ಟೊಂದು ರಶ್ ಇರಲ್ಲ ಮಧ್ಯಾಹ್ನ ಹೋಗೋಕ್ಕೆ ಅಂತ ಹೇಳಿ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಪೂಜೆ ಮಾಡಿ ಹೊರಗಡೆಗೆ ಬಂದ್ವಿ. ಇನ್ನು ನಾವು ಶೃಂಗೇರಿಗೆ ಹೊರಡಬೇಕಿತ್ತು. ಸೊ ಪೂಜೆ ಎಲ್ಲ ಮುಗಿಸಿ ನಾವು ಸೀದಾ ಮನೆಗೆ ಹೊರಟು ಇನ್ನು ಶೃಂಗೇರಿಗೆ ಬೇಗ ಹೋಗಿ ಬಂದ್ಬಿಡೋಣ ಅಂತ ಹೇಳಿ ಶೃಂಗೇರಿ ಸೈಡ್ ಹೊರಟ್ವಿ. ಶೃಂಗೇರಿಗೆ ಏನಕ್ಕೆ ಹೋಗಿದ್ದೆ ಅಂದರೆ ನಂಗೊಂದು ತುಂಬ ಆಸೆ ಇತ್ತು. ಅಲ್ಲಿ ಆನೆಗೆ ಕಾಯಿ ಕೊಡ್ತಾರಂತೆ, ತೆಂಗಿನಕಾಯಿ. ಅಂದರೆ ಪ್ರೆಗ್ನೆಂಟ್ ಯಾರು ಇರ್ತಾರೆ ಅವರು ಒಂದು ತೆಂಗಿನಕಾಯಿ ಅದಕ್ಕೆ ಕೊಟ್ಟರೆ ಅದು ರಿಟರ್ನ್ ನಮಗೆ ಜುಟ್ಟಿರೋ ಸೈಡು ಇಲ್ಲ ಅಂದರೆ ಜುಟ್ಟಿಲ್ದಿರೋ ಸೈಡ್ ಕೊಡುತ್ತೆ. ಅದೊಂದು ಆ ಕಡೆ ವಾಡಿಕೆ. ಅದರಲ್ಲಿ ಬಾಯ್ ಗರ್ಲ್ ಅನ್ನೋದು ಗೊತ್ತಾಗುತ್ತೆ. ಜುಟ್ಟಿರೋದು ಕೊಟ್ಟರೆ ಗರ್ಲು, ಜುಟ್ಟು ಇಲ್ದಿರೋದು ಕೊಟ್ಟರೆ ಬಾಯ್. ನನಗೆ ಜುಟ್ಟು ಇಲ್ದಿರೋದು ಕೊಟ್ಟು. ಸೊ ನೋಡೋಣ ನನ್ನ ಡೆಲಿವರಿ ಆದಮೇಲೆ ಯಾವುದಾಗುತ್ತೆ ಅಂತ. ಒಂದೇನೋ ಅಕ್ಕವರೆಲ್ಲ ಮಾಡ್ತಾರ, ಅವ್ರ ಊರಲ್ಲೆಲ್ಲ ಅವರೆಲ್ಲ ಮಾಡಿದಾರಂತೆ, ನಮ್ಮ ಅತ್ತಿಗೆದಿರೆಲ್ಲ. ಅದೇನು ಕೊಟ್ಟಿದೆ ಅದೇ ಆಗಿದೆಯಂತೆ. ಸೊ ನನಗೊಂದು ಇಷ್ಟ ಆಯಿತು, ಅದೊಂದು ಟ್ರೈ ಮಾಡಬೇಕಂತ. ಸೊ ಹೋಗಿ ಕೊಟ್ಟು ಇನ್ನು ಫಿಶ್ ಹತ್ರ ಹೋಗಿ ಫಿಶಿಗೆ ಫುಡ್ಡೆಲ್ಲ ಹಾಕಿ, ಯಾರೇ ಶೃಂಗೇರಿಗೆ ಹೋದರೂ ಫಿಶ್ ಅಂತೂ ಮಿಸ್ ಮಾಡಲ್ಲ ಅಂದ್ಕೊಂಡಿದ್ದೀನಿ. ಅದು ನೋಡೋದೇ ಒಂದು ಖುಷಿ ಅಲ್ವಾ, ತುಂಬ ಖುಷಿ ಅನಿಸುತ್ತೆ ಅದು. ಇನ್ನು ಫಿಶ್ಶಿಗೆ ಫುಡ್ಡೆಲ್ಲ ಹಾಕಿ ಇನ್ನು ನಾವು ಅವತ್ತೇ ನೈಟು ರಿಟರ್ನ್ ಮೈಸೂರಿಗೆ ಹೊರಡಬೇಕಿತ್ತು. ಸೊ ಅಕ್ಕ ಅವರೆಲ್ಲ ಒಂದು ಸಿಂಪಲ್ಲಾಗಿ ಪ್ರೆಗ್ನೆಂಟ್ ಲೇಡಿನ ಹಾಗೆ ಕಳಿಸ್ಬಾರ್ದು, ಒಂದು ಫಂಕ್ಷನ್ ಮಾಡಿ ಕಳ್ಸೋಣ ಅಂತ ಹೇಳಿ ಹೇಳಿ ನಾವು ಬರೋಷ್ಟರಲ್ಲಿ ಎಲ್ಲ ಫುಲ್ ಪ್ರಿಪ್ರೇಷನ್ ನಡೀತಾ ಇತ್ತು. ಇನ್ನು ಅತ್ತಿಗೆ ಭಾವ ಎಲ್ಲರೂ ಇದ್ದರು. ಏನೋ ಒಂಥರ ಖುಷಿ ಅನಿಸ್ತು. ಮತ್ತು ನನಗೇನು ಪ್ಲ್ಯಾನ್ ಇರಲಿಲ್ಲ, ನಾನು ಇಲ್ಲಿ ಮನೇಲಿ ಸೀಮಂತ ಗ್ರ್ಯಾಂಡಾಗಿ ಮಾಡ್ಕೋತೀನಲ್ಲ ಅಂತ ಹೇಳಿ. ಸೊ ನಾನು ಏನು ಅಷ್ಟೊಂದೇನು ರೆಡಿ ಆಗಿರಲಿಲ್ಲ. ಮತ್ತು ನಾನೇನು ಅಂದರೆ ಏನು ಇಲ್ಲಿಂದ ಜ್ಯುವೆಲರಿ ಏನು ತೊಗೊಂಡು ಹೋಗಿರಲಿಲ್ಲ. ಸೊ ಅವರು ಅವ್ರ ಕಡೆ ಅಂದರೆ ನಮ್ಮ ಮಲೆನಾಡು ಸೈಡಲ್ಲೆಲ್ಲ ಸೀಮಂತ ಅನ್ನೋದೇನಿಲ್ಲ, ಬಯಕೆ ಶಾಸ್ತ್ರ ಅಂತ ಮಾಡ್ತಾರೆ, ಅಡುಗೆ ಮಾಡಿ ಅದನ್ನು ಬಡಿಸ್ತಾರಷ್ಟೇ. ಇನ್ನು ನಮ್ಮ ಸೈಡೆಲ್ಲ ಅದೆಲ್ಲ ಒಂದು ದೊಡ್ಡ ಒಂದು ಫಂಕ್ಷನ್ ಥರನೇ ಮಾಡ್ತಾರೆ. ಸೊ ಅವ್ರಿಗೆ ಇದ್ರ ಬಗ್ಗೆ ಗೊತ್ತಿರಲಿಲ್ಲ. ಹಂಗಾಗಿ ನನಗೆ ಬೇಜಾರಾಗುತ್ತೆ ಹಂಗೆ ಕಳಿಸಿದ್ರೆ ಅಂತ ಹೇಳಿ ಪಾಪ ಅವರು ಒಂದು ಸ್ವಲ್ಪ ತಟ್ಟೆ ಎಲ್ಲ ತುಂಬಿ ಎಲ್ಲ ಸಿಂಪಲ್ಲಾಗೆ ಮಾಡೋಣ ಅಂತ ಹೇಳಿ ಇಷ್ಟೊಂದೆಲ್ಲ ಗ್ರ್ಯಾಂಡಾಗಿ ಮಾಡಿದ್ರು. ನನಗಂತೂ ಫುಲ್ ಖುಷಿ ಆಯಿತು. ಇನ್ನು ಫಂಕ್ಷನ್ ಎಲ್ಲ ಮುಗಿಸಿ ಅವತ್ತು ನಾವು ನೈಟ್ ಹೊರಡಬೇಕಿತ್ತು. ಏನಂದರೆ ಒಂದು ಗಂಡನ ಮನೆಯಿಂದ ಒಟ್ಟಿಗೆ ಗಂಡನ ಜೊತೆ ಹೊರಡಂಗಿಲ್ಲ ಅಂತ ಹೇಳಿ ಅವ್ರು ಅವತ್ತು ನೈಟ್ ಅಲ್ಲೇ ಉಳಿಸ್ಕೊಂಡ್ರು ನಮ್ಮನ್ನು. ಯಾಕಂದರೆ ನಮ್ಮ ಮನೆಯಿಂದ ಮಮ್ಮಿ ಯಾರಾದರೂ ಬರಬೇಕಿತ್ತು ನಮ್ಮ ಫ್ಯಾಮಿಲಿಯಿಂದ. ನಮ್ಮ ಮನೇಲಿ ಅಂದರೆ ಅವತ್ತೇ ಹಬ್ಬ ನಮಿಗೂ ಇಲ್ಲಿ. ಸೊ ನಮ್ಗೆ ಇವ್ರು ಈ ಥರ ಎಲ್ಲ ಮಾಡ್ತಾರಂತ ಗೊತ್ತಿರಲಿಲ್ಲ, ಇಲ್ಲಾಂದರೆ ನಾವೆಲ್ಲ ಒಟ್ಟಿಗೆ ಹೊರಡ್ತಿದ್ವಿ. ಸೊ ನಂಗೆ ಅವ್ರು ಸರ್ಪ್ರೈಸ್ ಕೊಟ್ಟಿದ್ದು ಅಲ್ಲೋದ್ಮೇಲೆ ಈ ಥರ. ಸೊ ಅವತ್ತು ಉಳಿಬೇಕು ಅಂತ ಹೇಳಿದ್ರು. ಇನ್ನೆಲ್ಲ ಅಲ್ಲೇ ಉಳಿದು ಅರ್ಲಿ ಮಾರ್ನಿಂಗ್ ಬೆಳಿಗ್ಗೆನೇ ಹೋಗೋಣ ಅಂತ ಪ್ಲ್ಯಾನ್ ಆಯಿತು. ಇನ್ನು ನೈಟ್ ಜಾತ್ರೆಗೆ ಹೋಗಿರಲಿಲ್ಲ ನಾವು. ಬೆಳಿಗ್ಗೆಗಿಂತ ನೈಟೇ ಜಾತ್ರೆ ನೋಡೋದಂದರೆ ಒಂದು ದೊಡ್ಡ ಖುಷಿ ನಮಗೆ ಅಲ್ವಾ. ಯಾಕಂದರೆ ಆ ಲೈಟಿಂಗ್ಸು, ಅದು ಒಂಥರ ಜಾತ್ರೆ ಸುತ್ತಾಟ, ಅದೆಲ್ಲ ಏನೋ ಒಂದು ಖುಷಿ. ಸೊ ಇನ್ನು ಜಾತ್ರೆ ಎಲ್ಲ ಮುಗಿಸಿ ಮನೆಗೆ ಬಂದ್ವಿ. ಬೆಳಿಗ್ಗೆ ಎದ್ದು ಕಾಫಿ ಹೂವು ನೋಡೋದೊಂದು ಆಸೆ ಇತ್ತು, ಅದನ್ನು ಯಾರು ಮಿಸ್ ಮಾಡ್ಕೋತಾರೆ ನೋಡಿ. ಕಾಫಿ ಹೂವೆಲ್ಲ ನೋಡಿ ನಮ್ಮ ಮನೆ ಕಡೆ ಹೊರಟ್ವಿ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೋಡಿದ್ರಲ್ಲ, ಯಾರ್ಯಾರಿಗೆ ನನ್ನ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you.